ನಮ್ಮ ಪ್ರಸಾದಣ್ಣನವರಿಗೆ.
ಹುಟ್ಟುಹಬ್ಬ.
ಇಬ್ಬರು ಸಹ ಅವಳಿ ಜವಳಿ ಆಗಿರೋದ್ರಿಂದ ಒಂದೇ ದಿವಸ ನಮ್ಮಿಬ್ಬರದು ಹುಟ್ಟುಹಬ್ಬದ ಆಚರಣೆ.
ಪುನೀತ್ ಮತ್ತು ದಿಲೀಪ್ ಬಳಗದವರೆಲ್ಲ ಅವರ ಕಾರ್ಯಕರ್ತರು, ಅವರ ಹಿತೈಷಿಗಳು
ಛಲಾ ಪ್ರಸಾದ್ಗೆ ಡಿಮ್ಯಾಂಡ್ ಕಡಿಮೆ ಆಗ್ಬಿಟ್ಟಿದೆ, ಪುನೀತ್ ದಿಲೀಪ್ಗೆ ದಿಲೀಪ್ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ ಇವಾಗ.
ನಮ್ಮ ಜಿಲ್ಲೆಯಾದ್ಯಂತ ಇವತ್ತು ಬಂದು ಅವ್ರಿಗೆ ಏನಿವತ್ತು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ.
ಹುಟ್ಟುಹಬ್ಬನ ನಾವು ಮಾಡ್ಕೊಂಡಿಲ್ಲ, ಇದ್ರದ್ದು ಒಂದು ರೂಪಾಯಿ ಖರ್ಚು ವೆಚ್ಚನೂ ಸಹ ನಾನು ಮತ್ತು ನಮ್ಮ ಅಣ್ಣ ಕೈಯಿಂದ ಭರಿಸಲಿಲ್ಲ. ಇದೆಲ್ಲ ನಮ್ಮ ಹಿತೈಷಿಗಳೇ ಮಾಡಿದ್ದಾರೆ.
ಸೊ ಕಾರ್ಮಿಕರು ಅವ್ರನ್ನ ನೋಡಿದ್ರೆ ದೇವ್ರ ಥರ ಭಾವಿಸ್ತಾರೆ.
ಎಲ್ಲರೂ ಸೇರಿ ಈ ದಿವಸ.
ಅವ್ರಿಗೆಲ್ರಿಗೂ ಸಹ ಧನ್ಯವಾದಗಳು.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದ ಅವಳಿ ಸಹೋದರರು ಆಗಿರುವ ಹಾಗೆಯೇ ಬೊಮ್ಮಸಂದ್ರ ಪುರಸಭೆಯ ಸದಸ್ಯರು ಆಗಿರುವಂತಹ ಮತ್ತು ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂತಹ ಛಲ ಮತ್ತು ಪ್ರಸಾದ್ ರವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ವಿಜೃಂಭಣೆಯಾಗಿ ಪ್ರತಿ ವರ್ಷವೂ ಕೂಡ ಆಚರಿಸುತ್ತಾರೆ. ಅಂತೆಯೇ ಈ ಬಾರಿ ಇಬ್ಬರು ಸಹೋದರರ ಹುಟ್ಟುಹಬ್ಬವನ್ನ ಎರಡು ದಿನಗಳ ಕಾಲ ಒಬ್ಬೊಬ್ಬರ ನಿವಾಸದ ಬಳಿ ಒಂದೊಂದು ದಿನ ಆಯೋಜಿಸಲಾಗಿತ್ತು. ಎರಡನೆಯ ದಿನ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷ ಆಗಿರುವಂತಹ ಪ್ರಸಾದ್ ರವರ ಹುಟ್ಟುಹಬ್ಬವನ್ನ ಅವರ ನಿವಾಸದ ಬಳಿ ಸಂಗೀತ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ಅವರ ಅಭಿಮಾನಿಗಳಾದಂತಹ ಬೊಮ್ಮಸಂದ್ರ ಪುರಸಭೆಯ ಅಧ್ಯಕ್ಷ ಆಗಿರುವಂತಹ ವೈ ಗೋಪಾಲ್ ರವರು, ಹಾಗೆಯೇ ಎನ್ನಾಗರ ಗ್ರಾಮ ಪಂಚಾಯಿತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಕಿರಣ್ ರವರು, ಮುರುಗೇಶ್, ನಾಗರಾಜ್ ಶೆಟ್ಟಿ, ಸಂಜೀವ್ ಹಾಗೆಯೇ ಎಲ್ಲ ಇವರ ಸ್ನೇಹಿತರುಗಳು ಒಳಗೂಡಿ ಇವರ ಹುಟ್ಟುಹಬ್ಬವನ್ನ ಆಯೋಜಿಸಿದ್ದರು. ಇವರಿಗೆ ಪ್ರೀತಿಯಾಗಿ ಬೃಹದಾಕಾರದ ಸೇಬಿನ ಹಾರವನ್ನ ತೊಡಿಸಿ ವಿಜೃಂಭಿಸಿದರು. ಈ ಒಂದು ಸಂದರ್ಭದಲ್ಲಿ ಇವರಿಗೆ ಸಂಗೀತ ಸಂಜೆಯ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿನ ಇವರ ಮಿತ್ರರು ಆಗಮಿಸಿ ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಹಾಗೆ ಅವರ ಹುಟ್ಟುಹಬ್ಬದಂದು ವೃದ್ಧಾಶ್ರಮದಲ್ಲಿ ಅನ್ನದಾಸೋಹವನ್ನ ನಡೆಸುವ ಮೂಲಕವೂ ಕೂಡ ಈ ಒಂದು ಹುಟ್ಟುಹಬ್ಬವನ್ನ ಆಯೋಜಿಸಲಾಗಿತ್ತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಬಾಳಿನ ದೀಪ.
ಈ ಒಂದು ಹುಟ್ಟುಹಬ್ಬದಂದೇ ಪ್ರಮುಖವಾದಂತಹ ಪ್ರಕಟಣೆಯನ್ನ ಖುದ್ದು ಪ್ರಸಾದ್ ರವರೇ ಪ್ರಕಟಿಸಿದರು. ಅದುವೇ ಅವರ ಸುಪುತ್ರರಾಗಿರುವಂತಹ ಪುನೀತ್ ಮತ್ತು ದಿಲೀಪ್ ರವರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಮುಂಚೂಣಿಗೆ ಬರ್ತಾ ಇದ್ದಾರೆ. ಅವರ ಸ್ನೇಹಿತರೆಲ್ಲರೂ ಕೂಡ ಅವರನ್ನ ಇನ್ನೇನು ಮುಂದಿನ ದಿನಗಳಲ್ಲಿ ಛಲ ಮತ್ತು ಪ್ರಸಾದ್ ರವರ ಸ್ಥಾನವನ್ನ ಅವರು ತುಂಬೋದಕ್ಕೆ ಅವರನ್ನ ಅಣಿಗೊಳಿಸ್ತಿದ್ದಾರಾ ಎನ್ನುವಂತ ಭವಿಷ್ಯವನ್ನ ಮತ್ತು ಸೂಚನೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಪ್ರಸಾದ್ ರವರು ನೀಡಿದರು. ಏನೆಲ್ಲ ಪ್ರಸಾದ್ ಈ ಸಂದರ್ಭದಲ್ಲಿ ಹೇಳಿದ್ರು, ಹಾಗೆಯೇ ಇವರ ಹುಟ್ಟುಹಬ್ಬವನ್ನ ಹೇಗೆ ವಿಜೃಂಭಣೆಯಾಗಿ ಆಚರಿಸಿದ್ರು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಮ್ಮ ಪ್ರಸಾದ್ ಅಣ್ಣನವರಿಗೆ Wish you happy birthday sir. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಂದೊಂದು ಕಲಾಕೃತಿ ಸರ್ವಾಂಗ ನರಮೈತಿ ರೋಲನ ಗರಮೈತಿ ಹೈ ಕ್ಲಾಸು ಹಂಸ ನಡಿಗೆ ಅವಲಂಟ ಮನಸ ಬಡಗ ವೃತ್ತಮತಿ ಮಸರು ಬಡಿ ಸವಿನಂತಿ ಕೇಳ ಹುಡುಗಿ ಡಗಮಗ ಯಾಗ ಬಿಡಿತಿ ಯಾಗ ಬಿಡಿತಿ.
ಹೌದು, ತೆರೆಯ ಮೇಲೆ ಎರಡು ದೃಶ್ಯಗಳಲ್ಲಿ ನೀವು ನೋಡ್ತಾ ಇರುವಂತದ್ದು ಬೊಮ್ಮಸಂದ್ರ ಪುರಸಭೆಯ ಅವಳಿ ಸಹೋದರರಾಗಿರುವಂತಹ ಹಾಗೆಯೇ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷ ಆಗಿರುವಂತಹ ಛಲ ಮತ್ತು ಪ್ರಸಾದ್ ರವರ ಈ ಒಂದು ಹುಟ್ಟುಹಬ್ಬವನ್ನ ವಿಜೃಂಭಣೆಯಾಗಿ ಆಯೋಜಿಸಲಾಗಿತ್ತು. ಮತ್ತೊಂದು ತೆರೆಯಲ್ಲಿ ಇವರ ಹುಟ್ಟುಹಬ್ಬದ ಅಂಗವಾಗಿಯೇ ಪ್ರಸಾದ್ ರವರ ಸುಪುತ್ರರಾಗಿರುವಂತಹ ಪುನೀತ್ ರವರು ವೃದ್ಧಾಶ್ರಮದಲ್ಲಿ ಅನ್ನ ದಾಸೋಹವನ್ನು ನಡೆಸುವ ಮೂಲಕ ಇವರ ಹುಟ್ಟುಹಬ್ಬಕ್ಕೆ ಒಂದು ಅರ್ಥಗರ್ಭಿತವಾಗಿ ಹುಟ್ಟುಹಬ್ಬವನ್ನು ಆಯೋಜಿಸಿದ್ದರು. ಈ ಒಂದು ಸಂದರ್ಭದಲ್ಲಿ ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಸ್ನೇಹಿತರಾದಿಯಾಗಿ ರಾಜ್ಯದ ವಿವಿಧೆಡೆಯಿಂದಲೂ ಕೂಡ ನಮಗೆ ಬಂದು ನಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಿದ್ರು ಅಂತೇಳಿ ಸಹೋದರರು ವಿವರಿಸಿದ್ದು ಹೀಗೆ.
ಚಲಪತಿ ಮತ್ತು ಪ್ರಸಾದ್ ಅವರ ಅವಳಿ ಜವಳಿಯಾದಂಥ ನಾವಿಬ್ಬರು ಬರ್ಡೇ ಸೆಲೆಬ್ರೇಷನ್ನ ನಮ್ಮ ಎಲ್ಲ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಬಂಧು ಬಳಗದವರು ಎಲ್ಲರೂ ಸೇರಿ ನಮ್ಮ ಮನೆ ಹತ್ರ ಸೆಲೆಬ್ರೇಷನ್ ಮಾಡಿದ್ವಿ. ಇವತ್ತು ನನ್ನ ತಮ್ಮನ ಮನೆ ದಿವಸ ಸೆಲೆಬ್ರೇಷನ್ ಮಾಡಿದ್ವಿ. ಒಂದು ಒಂದೇ ಒಂದೇ ಕಡೆ ಮಾಡಿದ್ರೆ ಜನಸಾಗರ ಜಾಸ್ತಿ ಆಗುತ್ತೆ ಅಂತೇಳಿ ಸೊ ನಿನ್ನೆ ಒಂದು ಕಡೆ ಮಾಡಿ ಇವತ್ತು ನಮ್ಮ ತಮ್ಮನ ಮನೆಯಲ್ಲಿ ಹತ್ರ ಮಾಡಿದ್ದೀವಿ.
ಚಲಪತಿ, ವೆಂಕಟಾಚಲಪತಿ ಮತ್ತು ಪ್ರಸಾದ್. ಸೊ ಏನು ನಮ್ಮ ಎಲ್ಲ ಬಂಧು ಬಳಗದವರು, ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರುಗಳು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸಹ ಇಡೀ ತಾಲೂಕಿನ ವ್ಯಾಪ್ತಿನಲ್ಲಿ, ಇಡೀ karnataka ದ ವ್ಯಾಪ್ತಿನಲ್ಲಿ ಚಲ್ಲಾ ಪ್ರಸಾದ್ ಅಂತೇಳಿ ಕರೀತಾರೆ. ಇವತ್ತು ನಮ್ಮಿಬ್ಬರ ಇಬ್ಬರು ಸಹ ಅವಳಿ ಜವಳಿ ಆಗಿರೋದ್ರಿಂದ ಒಂದೇ ದಿವಸ ನಮ್ಮಿಬ್ಬರದೂ ಹುಟ್ಟುಹಬ್ಬದ ಆಚರಣೆ. ಈ ಆಚರಣೆಗೆ ವರ್ಷದಿಂದ ವರ್ಷಕ್ಕೆ ಜನ ಜಾಸ್ತಿನೇ ಆಗ್ತಿದ್ದಾರೆ.
ಸಾವಿರ ಜನ ಇದ್ದರು, ಎರಡು ಸಾವಿರ ಹಾಕ್ತಾರೆ, ಮೂರು ಸಾವಿರ ಹಾಕ್ತಿದ್ದಾರೆ, ಐದು ಸಾವಿರ ಆರು ಸಾವಿರ ಹಾಕ್ಕೊಂಡು ಬರ್ತಾನೆ ಇದ್ದಾರೆ. ಸೊ ಅದಕ್ಕೆ ಏನು ಮಾಡಿದ್ವಿ ಅಂದರೆ, ಈ ಸಲ ನಾವು ಪ್ಲ್ಯಾನ್ ಮಾಡಿದ್ವಿ, ನಾವು ಮತ್ತು ನಮ್ಮ ಅಣ್ಣ ಒಟ್ಟು ಐದಾರು ಸಾವಿರ ಜನ ಇಡೀ ತಾಲೂಕಿನಾದ್ಯಂತ ಮತ್ತು ಬೆಂಗಳೂರು ಮತ್ತು ಇಡೀ ಹುಬ್ಳಿ, ಧಾರವಾಡ ಎಲ್ಲ ಕಡೆಯಿಂದನೂ ನಮ್ಮ ಹಿತೈಷಿಗಳು ಬರ್ತಿದ್ದಾರೆ. ಅವ್ರಿಗೆ ನಿರಾಸೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ಒಂದು ನಮ್ಮ ಬರ್ತ್ಡೇನ ಮಾಡ್ತಿದ್ದಾರೆ. ಆದರೆ ಅದರಲ್ಲೂ ವಿಶೇಷವಾಗಿ ಏನಾಗಿದೆ ಅಂತೇಳಿದ್ರೆ, ನಮ್ಮ ಅಧ್ಯಕ್ಷರಾದಂಥ ಗೋಪಾಲು, ಕಿರಣ್, ಮುರಳಿ, ಸಂಜೀವ್ ಅವರು, ಸಂಜೀವ್ ಸಾವಂತು ಮತ್ತು ಮುರುಗೇಶು, ಇನ್ನೂ ಸುಮಾರು ಜನ ಎಲ್ಲ ಸ್ನೇಹಿತರುಗಳೆಲ್ಲರೂ ಸೇರಿಕೊಂಡು ಈ ಸಲ ಇನ್ನೂ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವು ಆದಷ್ಟು ಕಡಿಮೆ ಮಾಡ್ರಪ್ಪ ಅಂತ ಹೇಳಿದ್ರಾಗನ ಅವರು ಹೇಳಿದ ಮಾತು ಕೇಳಲ್ಲ, ಹೆಚ್ಚೆಚ್ಚಾಗಿ ಮಾಡ್ಕೊಂಡು ಹೋಗ್ತಾನೇ ಇದ್ದಾರೆ. ಸೊ ಅವರನ್ನು ನಾವು ಈ ಟೈಮ್ನಲ್ಲಿ ಮುಟ್ಟೋಕ್ಕೂ ಆಗಲ್ಲ, ಯಾಕಂದರೆ ಅವರೇ ನಮಗೆ ಬಾಸ್ಗಳಾಗ್ಬಿಟ್ಟಿದ್ದಾರೆ. ಸೊ ಅದರಿಂದ ಅವ್ರಿಗೆಲ್ರಿಗೂ ಸಹ ನಾನು ಮತ್ತು ನಮ್ಮ ಅಣ್ಣ ಇಬ್ಬರು ಮತ್ತು ನಮ್ಮ ಕುಟುಂಬದ ಎಲ್ಲರೂ ಸೇರಿ ಈ ಎಲ್ಲ ನಮ್ಮ ಹಿತೈಷಿಗಳಿಗೆ ಮತ್ತು ಈ ಕಾರ್ಯಕ್ರಮನ ಯಾರು ಆಯೋಜನೆ ಮಾಡಿದ್ರು ಅವ್ರಿಗೆಲ್ರಿಗೂ ಸಹ ನಾನು ಅವ್ರಿಗೆಲ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ,
ನಮ್ಮ ತಂದೆ ಆದಂಥ ಪ್ರಸಾದ್ ಹಾಗೂ ನಮ್ಮ ದೊಡ್ಡಪ್ಪ ಆದಂಥ ಚಲಪತಿ ಅವರ ಹುಟ್ಟುಹಬ್ಬ. ಮೊದಲೇ ಆಗಿ ಅವರಿಬ್ಬರಿಗೂ ಅವಳಿ ಜೋಳಿ ಇದ್ದಾರೆ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತೇನು ಈ ಸಿಪಾನಿ ಆಶ್ರಮದಲ್ಲಿ ಒಂದು ವೃದ್ಧಾಶ್ರಮದಲ್ಲಿ ಬ ಬಡ ಜನ ಇದ್ದಾರೆ, ಇಲ್ಲಿ ತ ಬಿಟ್ಟು ಹೋಗಿದವರು ಜನ, ಬಿಟ್ಟೋಗಿರೋಂಥ ವಯಸ್ಸಾದಂಥ ಜನ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ತಂದೆಯವರು ಹುಟ್ಟಿದಬ್ಬ ದಿವಸ ಒಂದು ಊಟ ಹಾಕ್ಬೇಕಂತ ನಮಗೂ ಒಂದು ಆಸೆ. ಅದೇ ಥರ ಇನ್ನೂ ಹಲವಾರು ಅಲ್ಲೂ ಅಲ್ಲಿ ಒಂದು ಮಾತು ಬರ್ದಿರೋಂಥ ಒಂದು ಆಶ್ರಮದಲ್ಲೂ ಅಲ್ಲೂ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇನ್ನೊಂದು ಆ ಕಡೆ ಆನಂದ್ ನಗರದಲ್ಲೂ ಒಂದು ಆಶ್ರಮದಲ್ಲೂ ಅಲ್ಲೂ ಒಂದು ಅನ್ನದಾಸೋಹ ಇಟ್ಕೊಂಡಿದ್ದೀರಿ. ಸೊ ಈ ಥರ ಒಂದು ಒಂದು ಹುಟ್ಟುಹಬ್ಬ ದಿವಸ ಸ್ವಲ್ಪ ವಿಜೃಂಭಣೆಯಿಂದ ಮಾಡೋದಕ್ಕಿಂತ ಒಂದು ವಿಶೇಷವಾಗಿ ಬಡ ಜನ ಜೊತೆ ಇದ್ದು ಅವ್ರಿಗೆ ಏನೋ ಒಂದು ಸಹಾಯ ಮಾಡಿ ನಮ್ಮ ಕಡೆಯಿಂದ ಒಂದು ಹೊತ್ತು ಅವ್ರಿಗೇನೋ ಒಂದು ಉಪಯೋಗ ಆಗೋದ್ರಿಂದ ಎಲ್ಲೋ ದೇವ್ರದ್ದು ಒಂದು ಆಶೀರ್ವಾದ ಇರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಈ ಥರ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ನಮ್ಮ ತಂದೆ ಆದಂಥ ಎ ಪ್ರಸಾದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಬಂದಂಥ ಎಲ್ಲ ನನ್ನ ಸ್ನೇಹಿತ ಆದಂಥ ನಮ್ಮ ಧನು, ನಮ್ಮ ಸೂರಿ, ನಮ್ಮ ಗೋಪಾಲ್ ಅವರು, ನಮ್ಮ ಮರಿಯಪ್ಪಣ್ಣ ಅವರು, ಹಲವಾರು ನಮ್ಮ ಹುಡುಗರು ಎಲ್ಲರೂ ಇದ್ದಾರೆ. ಎಲ್ಲರೂ ಬಂದಿರೋದಕ್ಕೆ thank you ಹೇಳ್ತಾ ಡ್ಯಾಡಿಗೆ ಬರ್ಡೇ ವಿಶಸ್ ಎಲ್ಲರ ಕಡೆಯಿಂದ ನಾನು ಹ್ಯಾಪಿ ಬರ್ಡೇ ಒನ್ಸ್ ಅಗೇನ್.
ಹಾಗೆಯೇ ಈ ಇಬ್ಬರು ಸಹೋದರರ ಹುಟ್ಟುಹಬ್ಬವನ್ನ ಪ್ರತಿ ವರ್ಷವೂ ಕೂಡ ಅವರ ಅಭಿಮಾನಿಗಳು ಆಚರಿಸುತ್ತಾರೆ. ಹಾಗೆ ಈ ಬಾರಿಯೂ ಕೂಡ ವಿಜೃಂಭಣೆಯಾಗಿ ಬೃಹದಾಕಾರದ ಸೇಬಿನ ಹಾರವನ್ನ ತೊಡಿಸುವ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನ ಕುಟುಂಬ ಸಮೇತರಾಗಿ ಬಗೆ ಬಗೆಯ ಕೇಕ್ಗಳನ್ನ ಕತ್ತರಿಸಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಂತ ಮತ್ತಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಮುಂಬರುವಂತಹ ದಿನಗಳಲ್ಲಿ ತಮ್ಮ ಸುಪುತ್ರರಾಗಿರುವಂತಹ ಪುನೀತ್ ಮತ್ತು ದಿಲೀಪ್ ರವರನ್ನ ಮುಂದಿನ ನಾಯಕತ್ವಕ್ಕೆ ಅಣಿಗೊಳಿಸ್ತಿದ್ದಾರಾ ಎನ್ನುವಂತಹ ಸೂಚನೆಯನ್ನ ಪ್ರಸಾದ್ ರವರು ನೀಡಿದ್ದು ಹೀಗೆ.
ಈಗ ಏನಾಗಿದೆ ಅಂತ ಹೇಳಿದ್ರೆ, ಛಲಪ್ರಸಾದ್ಗೆ ಡಿಮ್ಯಾಂಡ್ ಕಡಿಮೆ ಆಗಿಬಿಟ್ಟಿದೆ, ಪುನೀತ್ ದಿಲೀಪ್ಗೆ ದಿಲೀಪ್ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ ಇವಾಗ.
ಸೊ ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗ್ತದೆ. ಈಗ ಅವರ ಸ್ನೇಹಿತರುಗಳು ಜಾಸ್ತಿ ಆಗಿರೋದ್ರಿಂದ ಎಲ್ರಿಗೂ ಸಹ ನಾವು ಒಂದೇ ರೀತಿಯಲ್ಲಿ ನೋಡಬೇಕಂತೇಳಿ ಇದೆಲ್ಲ ಮಾಡಿದ್ದೀವಿ. ಇದೆಲ್ಲ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರುಗಳಿಗೆ, ನನ್ನ ಹಿತೈಷಿಗಳಿಗೆ, ನನ್ನ ಕಾರ್ಯಕರ್ತರುಗಳಿಗೆ, ನಮ್ಮೆಲ್ಲ ಕಾರ್ಯಕರ್ತರುಗಳಿಗೆ, ಅವ್ರಿಗೆಲ್ರಿಗೂ ಸಹ ನಮ್ಮ ಹುಟ್ಟುಹಬ್ಬನ ಇಷ್ಟು ವಿಜೃಂಭಣೆಯಿಂದ ಮಾಡಿದಂಥ
ಹಾಗೆಯೇ ನಮ್ಮ ಹುಟ್ಟುಹಬ್ಬವನ್ನ ಆಚರಿಸಿದಂತ ಮತ್ತು ನಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದಂತವರಿಗೆ ಕೃತಜ್ಞತೆಗಳನ್ನ ಚಲಪತಿರವರು ನೀಡಿದ್ದು ಹೀಗೆ.
ನಮ್ಮ ವಾರ್ಡ್ನ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಆತ್ಮಬಂಧುಗಳು, ಅದ್ರ ಜೊತೆಯಲ್ಲಿ ಅಭಿಮಾನಿಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ಲ ಅಭಿಮಾನಿಗಳಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಈ ಒಂದು ಪುನೀತ್ ಬಳಗ ಮತ್ತು ದಿಲೀಪ್ ಬಳಗ ಅಂತ ಏನಿದೆಯೋ ಎಲ್ಲ ಬಳಗ, ಪುನೀತ್ ಮತ್ತು ದಿಲೀಪ್ ಬಳಗದವರೆಲ್ಲ ಅವರ ಕಾರ್ಯಕರ್ತರು, ಅವರ ಹಿತೈಷಿಗಳು ಮತ್ತು ನಮ್ಮ ಹಿತೈಷಿಗಳು, ಛಲಪ್ರಸಾದ್ ಹಿತೈಷಿಗಳು ಎಲ್ಲರೂ ಸೇರಿ ಈ ದಿವಸ ಒಂದು ನಮ್ಮ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ನಾನು ಎಲ್ಲರಿಗೂ ಸಹಿತ ನಿಮ್ಮ ಮಾಧ್ಯಮ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟ.
ಹಾಗೆಯೇ ಈ ಒಂದು ಹುಟ್ಟುಹಬ್ಬವನ್ನ ನನ್ನ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರೇ ಮಾಡ್ತಿದ್ದಾರೆ, ನಾವು ನಯಾ ಪೈಸಾ ಕೂಡ ನೀಡೋದಿಲ್ಲ ಅಂತೇಳಿ ಮತ್ತೊಮ್ಮೆ ಪ್ರಸಾದ್ ರವರು ಸ್ಪಷ್ಟೀಕರಣವನ್ನು ನೀಡಿದ್ದು ಹೀಗೆ.
ಹುಟ್ಟುಹಬ್ಬನ ನಾವು ಮಾಡಿಕೊಂಡಿಲ್ಲ. ಇದರದ್ದು ಒಂದು ರೂಪಾಯಿ ಖರ್ಚು ವೆಚ್ಚನೂ ಸಹ ನಾನು ಮತ್ತು ನಮ್ಮ ಅಣ್ಣ ಕೈಯಿಂದ ಭರಿಸಲಿಲ್ಲ. ಇದೆಲ್ಲ ನಮ್ಮ ಹಿತೈಷಿಗಳೇ ಮಾಡಿದ್ದಾರೆ. ಅವ್ರಿಗೆ ನಾವು ಏನು ಮಾಡಿದ್ದೀವೋ ಏನು ಮಾಡಿಲ್ವೋ ಗೊತ್ತಿಲ್ಲ, ಆದರೂ ಸಹ ಅವರೆಲ್ಲ ಸೇರಿ ಮಾಡಿರೋದ್ರಿಂದ ನಾನು ಎಲ್ಲ ನಮ್ಮ ಮಿತ್ರ ಬಳಗಗಳಿಗೆ, ಎಲ್ಲ ನಮ್ಮ ಒಂದು ಕುಟುಂಬಕ್ಕೆ, ಸ್ನೇಹಿತರ ಕುಟುಂಬಗಳಿಗೆ ನಾನು ಇವತ್ತು ಅನಂತ ಅನಂತ ವಂದನೆಗಳನ್ನು ತಮ್ಮ ಮಾಧ್ಯಮಗಳ ಮುಖಾಂತರ ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇಷ್ಟೆಲ್ಲ ಪ್ರೀತಿ ಗಳಿಸ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ ಸ್ವಾಮಿ, ನೀವು ಮಾಧ್ಯಮದವ್ರು ಹೇಳಬೇಕು. ನಾವು ಅವ್ರಿಗೆ ಏನು ಮಾಡಿರ್ತೀವಿ, ನಮ್ದೇನೋ ಒಂದು ಕಿರು ಸೇವೆಗಳನ್ನು ಮಾಡಿರ್ತೀವಿ, ಅದು ಅವ್ರಿಗೆ ಪಾಪ ದೊಡ್ಡದಾಗಿ ಕಾಣ್ತಿ ಕಂಡಿರುತ್ತೆ. ಸೊ ಛಲಪ್ರಸಾದ್ ಯಾವತ್ತೂ ಕೈ ಕೊಡೋದೇ ವಿನಃ ಯಾವತ್ತೂ ತಗೊಳ್ಳೋರಿಲ್ಲ ನಾವು. ಸೊ ನಾವು ಯಾವತ್ತೂ ಸಹ ಕೊಟ್ಟಿರೋದೇ ನಮ್ಗೆ ಅಭ್ಯಾಸ ಇರೋದ್ರಿಂದ ಇವತ್ತು ಈ ಥರ ಜನ ಬರ್ತಿದ್ದಾರೆ. ಅದು ನಾನು ಬಾ ಅಂತೇನು ಯಾರನ್ನೂ ಹೇಳ್ತಿಲ್ಲ, ಅವರಾಗಿ ಅವರೇ ಬರ್ತಿದ್ದಾರೆ. ನಾವು ಅವ್ರಿಗೇನೋ ಒಂದು ಸಣ್ಣ ಪುಟ್ಟ ನಮ್ಮ ಕೈಲಾಗಿದ್ದಂಥ ಸೇವೆ ಮಾಡಿರ್ತೀವಿ, ಅದನ್ನು ಅವರು ದೊಡ್ಡದಾಗಿ ತಲೆ ಮೇಲೆ ಇಟ್ಕೊಂಡು ನಮ್ಮನ್ನು ಇಷ್ಟು ವಿಜೃಂಭಣೆಯಿಂದ ಮೆರೆಸ್ತಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಧನ್ಯವಾದಗಳು.
ಈ ಒಂದು ಸಂದರ್ಭದಲ್ಲಿ ಇವರ ಹುಟ್ಟುಹಬ್ಬಕ್ಕೆ ಅವರ ಅಭಿಮಾನಿಗಳು ಶುಭಾಶಯಗಳನ್ನು ಕೋರಿದ್ದು ಹೀಗೆ.
ಆನೇಕಲ್ ತಾಲೂಕಿನಾದ್ಯಂತ ಜನಗಳು ಇವತ್ತು ನಾನು ಐದೂವರೆ ಆರು ಗಂಟೆಯಿಂದನೂ ಸುಮಾರು ಸುಮಾರು ಸಾವಿರಾರು ಸಂಖ್ಯೆಗಳಲ್ಲಿ ಬಂದು ಅವ್ರಿಗೆ ಇವತ್ತು ಹುಟ್ಟುಹಬ್ಬನ ಆಚರಿಸ್ಬಿಟ್ಟು ಅವ್ರಿಗೆ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ನನಗೆ ನಿಜವಾಗ್ಲೂ ಇವತ್ತು ಆಶ್ಚರ್ಯ ಆಯಿತು. ಏನಪ್ಪ ನಾವು ಬರೀ ಬೊಮ್ಮಸಂದ್ರದಲ್ಲಿ ಛಲಪ್ರಸಾದ್ ಅವ್ರು ನೋಡ್ತಾ ಇದ್ದೀವಿ ಅಂದ್ಕೊಂಡ್ವಿ, ಆದರೆ ನನಗೆ ಆಶ್ಚರ್ಯ ಆದಂಥ ಸಂಗತಿ ಏನಂದರೆ ನಮ್ಮ ಜಿಲ್ಲೆಯಾದ್ಯಂತ ಇವತ್ತು ಬಂದು ಅವ್ರಿಗೆ ಏನಿವತ್ತು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಹೆಮ್ಮೆ ಹೆಮ್ಮೆ ಪಡಬೇಕು, ಯಾಕಂದರೆ ನಮ್ಮ ಜೊತೆಯಲ್ಲಿ ಇಂಥ ಒಬ್ಬ ನಾಯಕರು ಇದ್ದಾರೆ ಅಂತೇಳಿ ನಾವು ಖುಷಿ ಪಡುವಂಥ ಸಂಗತಿ ಇದೆ. ಹಾಗೆ ನಮ್ಮ ಈ ಬೊಮ್ಮಸಂದ್ರಕ್ಕೆ ಯುವ ಮಿತ್ರರು ಯುವ ಮಿತ್ರರಿಗೆ ತುಂಬ ಅವರಿಂದ ತುಂಬ ಸಹಾಯಗಳಾಗಿದೆ. ಅದರಿಂದನೇ ನಾನು ಅಂದ್ಕೊಳ್ತಾ ಇರೋದು ಇವತ್ತು ಇಷ್ಟೊಂದು ಜನಸಂಖ್ಯೆಯಲ್ಲಿ ಬಂದಿರ್ತಾರೆ ಅಂತ.
ಬಿಟ್ಟು ರೋಡಿಗೆ ನಿಂತ್ಕೊತಾರೆ ಕಾರ್ಮಿಕರಿಗೋಸ್ಕರ. ಅವ್ರು ಆವಾಗಿಂದ ಬೆಳ್ಕೊಂಬಂದಿರೋದು ಹಂಗೇನೆ. ಸೊ ಕಾರ್ಮಿಕರು ಅವ್ರನ್ನ ನೋಡಿದ್ರೆ ದೇವ್ರ ಥರ ಭಾವಿಸ್ತಾರೆ. ಸೊ ಅವ್ರ ಆಶೀರ್ವಾದದಿಂದನೇ ಅವ್ರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರೋದು. ಸೊ ಆ ಜನರ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರಲಿ. ರಾಜಕೀಯದಲ್ಲಾಗಲಿ ಅಥವಾ ಬಿಸ್ನೆಸ್ಸಲ್ಲಾಗಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ಇನ್ನಷ್ಟು ಜನರಿಗೆ ಸಹಾಯ ಮಾಡೋ ಥರ ಆಗಲಿ, ಇನ್ನಷ್ಟು ಕಾರ್ಮಿಕರನ್ನ ಸಾಕೋ ಥರ ಆಗಲಿ, ಎಷ್ಟೋ ಕುಟುಂಬಗಳು ಅವ್ರ ಹೆಸರು ಹೇಳ್ಕೊಂಡು ಬದುಕ್ತಾ ಇದೆ. ಸೊ ನಮಗೆ ಅವರೊಂದು ಸ್ಫೂರ್ತಿ ಆಗ್ತಾರೆ. ಸೊ ಅವ್ರನ್ನ ನೋಡಿ ನಾವು ಬೆಳ್ಕೊಂಬಂದಿರೋರು. ಇದೇ ರೀತಿ ಅವರ ಈ ಥರ ಆಶೀರ್ವಾದ, ಜನರ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರಲಿ. ಈ ವಾರ್ಡಿನ ಜನತೆಗೆ ಎಲ್ಲರಿಗೂ ಒಂದು ಔತಣಕೂಟ ಅರೇಂಜ್ ಮಾಡಿದ್ದೀವಿ. ಸೊ ಇದೇ ರೀತಿ ಅವರು ಪ್ರತಿ ವರ್ಷವೂ ಒಂದು ಸಮಾಜಮುಖಿ ಮಾ ಕಾರ್ಯಕ್ರಮ ಮಾಡಿಕೊಂಡು ಅವ್ರ ಹುಟ್ಟುಹಬ್ಬನ ಅವ್ರು ಎಲ್ಲೂ ಹೋಗಲ್ಲ, ಅವ್ರ ಜನರ ಜೊತೆನೇ ಜನರ ಮಧ್ಯೆನೇ ಇದ್ದು ಆಚರಿಸ್ಕೊತಾರೆ. ಸೊ ನೂರು ಕಾಲ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತ.
ಅಣ್ಣನಾದಂಥ ಶ್ರೀ ಚಲಪ್ರಸಾದ್ ಅಣ್ಣವರಿಗೆ ಇಂದು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಆನೇಕಲ್ ತಾಲೂಕು ನಾಡಿನಂಥ ಜನತೆ ತುಂಬ ಅವರು ಆಚರಣೆಗೆ ತುಂಬ ಕಾಯ್ತಾಯಿದ್ರು. ಇವತ್ತು ವಿಭಿನ್ನವಾಗಿ ಈ ಸಿಪಾನಿ ಆಶ್ರಮದಲ್ಲಿ ಒಂದು ದಿನ ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದಂಥ ನಮ್ಮ ಪುನೀತ್ ಅವರಿಗೆ ಮತ್ತು ಅವರು ಆರೋಗ್ಯ ಆಯುಷ್ ಕೊಟ್ಟು ಇನ್ನೂ ಚೆನ್ನಾಗಿ ಕಾಪಾಡಲಿ. ಇನ್ನಂದ್ರೆ ನಮ್ಮಂಥ ಬಡ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಬೆನ್ನೆಲುಬಾಗಿ ಅವರು ಕಾಯ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇವೆ.
ಪ್ರಸಾದ್ ಅಣ್ಣನವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಇದೇ ರೀತಿ ಅವರ ಒಂದು ಬಡವರ ಮೇಲೆ ಕರುಣೆ ಏನಿದೆ, ಆ ಇದೇ ಥರ ಅವರ ಕಾರ್ಯ ವೈಖರಿ ಕೆಲಸಗಳೆಲ್ಲ ಇದೇ ರೀತಿ ಮುಂದುವರಿಲಿ ಅಂತ ಕೇಳ್ಕೊತೀನಿ.
ಆದಂಥ ಛಲಪ್ರಸಾದ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲಿಗೆ ನಮ್ಮೆಲ್ಲ ಯುವಕರ ತಂಡದಿಂದ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ದಿನ ಇಲ್ಲಿ ಸಿಪಾನಿ ಇದು ಹೋಮ್ ಫಾರ್ ಹೋಮ್ಲೆಸ್, ಯಾರಿಗೆ ಮನೆಯಲ್ಲೋ ಅವ್ರಿಗೆ ಹೋಮ್ ಮಾಡಿರೋವಂಥದ್ದು. ಇದೇ ಥರ ನಮ್ಮ ಛಲಪ್ರಸಾದ್ ಅಣ್ಣವರಾಗಿರ್ಬೋದು, ನಮ್ಮ ಪ್ರಸಾದ್ ಅಣ್ಣ ಆಗಿರ್ಬೋದು, ನಮ್ಮ ಪುನೀತ್ ಅಣ್ಣವರಾಗಿರ್ಬೋದು, ಇವರೆಲ್ಲ ನಮ್ಮ ಯುವಕರಿಗೆ ಎಷ್ಟು ತುಂಬ ಒಂದು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತಿನ ದಿನ ಇವತ್ತು ನಮ್ಮ ಬಾಸಾದಂಥ ಹುಟ್ಟುಹಬ್ಬದ ದಿನ ನಾವು ಏನು ಕೇಳ್ಕೊತೀರಂದರೆ, ಆ ಭಗವಂತನಲ್ಲಿ ಇದೇ ರೀತಿ ನಮ್ಮ ತಾಲೂಕಲ್ಲಾದಂಥ ಬಡತನ ಓಡಿಸೋದಕ್ಕೆ ತುಂಬ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಇದೇ ರೀತಿ ನಮಗೆಲ್ಲ ಇನ್ನೂ ಹೆಚ್ಚೆಚ್ಚು ಶಕ್ತಿ ಕೊಡಲಿ ಆ ಭಗವಂತ. ನಮ್ಮ ಪುನೀತ್ ಅಣ್ಣ ಅವರು ಅಷ್ಟೇ ನಮ್ಗೆ ತುಂಬ ಒಂದು ಫೇವರ್ ಮಾಡಿಕೊಂಡು ಪ್ರತಿಯೊಂದು ಇದರಲ್ಲಿ.
ಬೊಮ್ಮಸಂದ್ರ ಚಲ್ಲಪ್ರಸಾದ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ.
ಆರ್ಥಿಕ ಶುಭಾಶಯಗಳು. ಚಂದ್ರ ಎ ಪ್ರಸಾದ್ ಅಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಒಟ್ಟಿನಲ್ಲಿ ಬೊಮ್ಮಸಂದ್ರದ ಅವಳಿ ಸಹೋದರರು ಹಾಗೆಯೇ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂತಹ ಪ್ರಸಾದ್ ಅವರ ಈ ಒಂದು ಹುಟ್ಟುಹಬ್ಬವನ್ನ ವಿಜೃಂಭಣೆಯಾಗಿ ಆಚರಿಸಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿನ ಅವರ ಅಭಿಮಾನಿಗಳು ಬಂದು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ್ದು ವಿಶೇಷವಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಇವರು ತಮ್ಮ ಸಮಾಜ ಸೇವೆಯನ್ನು ಹೀಗೆ ಮುಂದುವರಿಸಲಿ ಎಂಬುದೇ ಎಲ್ಲರ ಆಶಯವೂ ಆಗಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.